ನಮಸ್ಕಾರ, ನಾನು ಸಿಗ್ಲಿ ಬಶ್ಯ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಸಿಗ್ಲಿ ಬಶ್ಯ. ನಾನು ಇವತ್ತು ಆಲ್ ಕರ್ನಾಟಕ ಏಳು ಸೆಂಟ್ರಲ್ ಜೈಲಿನಲ್ಲಿ, ಅದು ಹ್ಯಾಬಿಚುವಲ್ ಜೈಲು ಬಳ್ಳಾರಿ ಜೈಲಿಗೆ ಇವತ್ತು ಬೆಂಗಳೂರ ಪರಪ್ಪ ಅಗ್ರಹಾರದಿಂದ ಆ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಅಧಿಕಾರಿಗಳು ಎಲ್ಲ ವ್ಯವಸ್ಥೆಯಿಂದ ಕಾನೂನುಬದ್ಧವಾಗಿ ನಾವು ಅವನ್ನ ಅಲ್ಲೇ ಸೇಫಾಗಿ ಇಟ್ಕೊಂತೀವಿ ಅಂತ ಹೇಳಿಕೆ ಕೊಡ್ತಾರೆ. ಇದು ಕಾನೂನು ಬಾಹಿರ ಆಗುತ್ತೆ. ಯಾಕಂದರೆ ಇವತ್ತು ಅಂಥ ಬೆಂಗಳೂರು ಜೈಲು ಎಂಟು ಸಾವಿರ ಜನ ಕೈದಿಗಳು ಆರೋಪಿಗಳು ಇರ್ತ- ಇರ್ತಕ್ಕಂಥ ವ್ಯವಸ್ಥೆಯಲ್ಲಿನ ಇಂಥ ರೌಡಿಗಳು ಇವತ್ತು ಜೊತೆಲಿ ಕಂಡಿದ್ದಾನಂದ್ರೆ ದರ್ಶನ್ ಇವತ್ತು ಅಂಥ ಚಿಕ್ಕ ಬಳ್ಳಾರಿ ಜೈಲು ವ್ಯಾಲ್ಯೂಯೇಷನ್ ಇರೋದು ಅದಕ್ಕೆ ಎರಡು ನೂರ ಐವತ್ತು ಮುನ್ನೂರು ಕೈ ವಿಚಾರಣಾ ಬಂದಿಗಳು ಕೈದಿಗಳಿಗೆ ಅಷ್ಟೇ ವ್ಯವಸ್ಥೆ ಇರೋದು. ಇವತ್ತು ಸಿ ಬಿನೂ ಬಂದಾಗೈತಿ, ಆ ಕ್ವಾರಂಟೈನ್ ಬಂದಾಗೈತಿ. ಮೇನ್ ಜೈಲಿನಲ್ಲಿ ಎಲ್ಲರೂ ಪಬ್ಲಿಕ್ ಆಗ್ತಾರೆ. ಅದು ದರ್ಶನ್ಗೆ ಸೇಫ್ ಆದ ಜೈಲು ಅಂತೂ ಅಲ್ವೇ ಅಲ್ಲ. ನಮ್ಮ ಕರ್ನಾಟಕದಾಗ ಆ ಗ ಬಳ್ಳಾರಿ ಆಗಿರಲಿ, ಗುಲ್ಬರ್ಗ ಆಗಿರಲಿ, ದರ್ಗಾ ಜೈಲ್ ಆಗಿರಲಿ, ಬಿಜ ಆಮೇಲೆ ಹಿಂಡಲಗಾ ಜೈಲ್ ಆಗಿರಲಿ, ಬಿಜ ಧಾರವಾಡ ಆಗಿರಲಿ, ಮೈಸೂರು ಆಗಿರಲಿ, ಬೆಂಗಳೂರು ಆಗಿರಲಿ, ಯಾವ ಜೈಲು ಸೇಫ್ ಅಲ್ಲ. ನಿಜವಾಗಿ ದಯವಿಟ್ಟು ಹೇಳ್ತೀನಿ, ದರ್ಶನ್ ಅವರು ಒಳ್ಳೇದಕ್ಕೋಸ್ಕರ ಹೇಳ್ತೀನಿ, ಅವ್ರನ್ನ ತಿಹಾರ್ ಜೈಲಿನಲ್ಲಿ ಇಡಿ, ಅವರಿಗೆ ಲಾಯರ್ ಮತ್ತು ಅವ್ರ ಹೆಂಡ್ರ ಮಕ್ಕಳಿಗೆ ಸಂಪರ್ಕ ಬೆಳೆಸಿ ಆ ಕೇಸ್ನ ಎಲ್ಲ ಮಾಹಿತಿಗಳ ಬಗ್ಗೆ ಚಿಂತಕರಾಗಬೇಕು, ತಪ್ಪು ಒಪ್ಪು ಅವ್ರಿಗೆ ಅರಿವು ಮೂಡಬೇಕು, ಈ ರೌಡಿಗಳ ಸವಾಸ ಮಾಡೋದು ಬಿಡಬೇಕು. ಇವತ್ತ ಜೈಲಲ್ಲಿ ಗಾಂಜಾ, ಅಫೀಮು, ಚರಸ್, ಆ ಓಸಿ, ಇಸ್ಪೇಟ್, ಆ ಮತ್ತು ಹೆಂಡ ಎಲ್ಲ ವ್ಯವಸ್ಥೆನೂ ದೊರಕ್ತೈತಿ. ಫೋನ್ ಡೀಲ್ಗಳಾಗ್ತಾವು. ಅಲ್ಲಿ ಆ ಆ ಪಾಪಿ ಪರದೇಶಗಳಿಗೆ ತಟ್ಟೆ ತೊಳಸ್ತಾರ, ಕಸ ಹೊಡೆಸ್ತಾರ, ಮುಸುರಿ ತೊಳಸ್ತಾರ, ಹಾಸಿಗೆ ಮ ಒಗೆಸ್ತಾರ. ಇಂಥ ವ್ಯವಸ್ಥೆಗಳು ಕಂಡು ಬರ್ತಾ ಇದಾವು. ಇವತ್ತು ನಾ ಕಂಡ ಮೂವತ್ತು ವರ್ಷದ ಆ ಬಳ್ಳಾರಿ ಅನುಭವದ ಜೈಲಿನೊಳಗಡೆ ಈ ಸಿಗ್ಲಿ ಬಸ್ಸ ಎಲ್ಲ ಜೈಲು ಅಧಿಕಾರಿಗಳ ಜೊತೆಲಿನ ಕಾನೂನುಬದ್ಧವಾಗಿ ಇದ್ದು ಒಂದು ಪ್ರಕರಣ ನನ್ನ ಮೈ ಮೇಲೆ ಆ ಜೈಲು ಪ್ರಕರಣ ಎಳ್ಕೊಳ್ಳದೇನೆ ಇವತ್ತ ಸಾಮಾನ್ಯ ಕಳ್ಳಾಗಿ ಇವತ್ತ ಕಾನೂನಿನ ಅರಿವು ತಿಳ್ಕೊಂಡು ಇವತ್ತ ನಾ ಬಿದ್ದು ಬಂದ ಬಾವಿನ ನೀವು ಬೀಳಬಾರ್ದು ದರ್ಶನ್ ಅವರು ಆ ಅಂತ ನಾನು ನಿಮಗೆ ಜಾಗೃತಿ ಮೂಲಕ ತಿಳಿಸ್ತಾ ಇದ್ದೀನಿ. ನೀವು ನಡ್ಕೊಳ್ಳೋ ರೀತಿ ಸರಿಯಲ್ಲ, ನೀವು ಅಂಥ ಅಪರಾಧಿಗಳನ್ನ ಮುಂದಿಟ್ಕೊಂಡು ಎಂಜಾಯ್ ಮಾಡೋದು ಸರಿಯಲ್ಲ, ಇದು ಕಾನೂನು ಬಾಹಿರ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.
ಈಗ ತಿಹಾರ್ ಜೈಲಿಗೆ.